ನಾನು ಮುರಳೀಧರ್ ಕರಲಗಿಕರ್, ಕರ್ನಾಟಕ ಪ್ರೊಫೆಷನಲ್ ಸಿವಿಲ್ ಇಂಜಿನಿಯರ್ ಸಂಸ್ಥಾಪಕ ಸದಸ್ಯ. ಈ ಒಂದು ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ತಿಳಿಸಿದ್ದೇನೆಂದರೆ, ಈ ಒಂದು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯವರ 165ನೇ ಜನ್ಮದಿನಾಚರಣೆ ಅಂಗವಾಗಿ ಕಲಬುರ್ಗಿ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ ಮತ್ತು ಕರ್ನಾಟಕ ಪ್ರೊಫೆಷನಲ್ ಸಿವಿಲ್ ಇಂಜಿನಿಯರ್ ವತಿಯಿಂದ ಒಂದು ಕಾರ್ಯಕ್ರಮ, 2 ದಿನದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದರಂತೆ ದಿನಾಂಕ 14-9-2025ರಂದು ಕಲಬುರಗಿಯ ಜಗತ್ ಸರ್ಕಲ್ನಿಂದ ವಿಶ್ವೇಶ್ವರ ಭವನದವರೆಗೆ ಕೋರ್ಟ್ ಜಿಲ್ಲಾ ನ್ಯಾಯಾಲಯ ಎದುರುಗಡೆ ಇರುವಂಥ ಒಂದು ನಮ್ಮ ಕಚೇರಿ ವಿಶ್ವೇಶ್ವರಯ್ಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರೊಂದಿಗೆ ಇಲ್ಲಿ ಜಗತ್ ಸರ್ಕಲ್ನಿಂದ ಬೆಳಿಗ್ಗೆ 7 ಗಂಟೆಗೆ ನಮ್ಮ ಮಾನ್ಯ ಕಲಬುರಗಿಯ ಜಿಲ್ಲಾಧಿಕಾರಿಯಾದಂಥ ಫೌಜಿಯಾ ತರನ್ನುಮ್ ಅವರು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮತ್ತು ಮಹಾನಗರ ಪಾಲಿಕೆಯ ಒಂದು ಆಯುಕ್ತರಾದಂಥ ಸಂಜೀವನ್ ಶಿಂದೆ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ದಾರೆ. ಮತ್ತು ಕಲಬುರಗಿಯ ಲೋಕೋಪಯೋಗಿ ಇಲಾಖೆಯ ಒಂದು ಚೀಫ್ ಇಂಜಿನಿಯರ್ ಆದಂಥ ಶರಣಪ್ಪ ಸುಲಗುಂಟೆ ಸರ್ ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಈ ಎಲ್ಲ ಇದರಲ್ಲಿ ಎಲ್ಲ ನಾವು ಒಂದು ಸುಮಾರು 2 ತಿಂಗಳಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ಈ ಒಂದು ಎಲ್ಲ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು, ಡಿಪ್ಲೊಮಾ ಕಾಲೇಜ್ ಇರಬೇಕು, ವಿವಿಧ VTU ಇರ್ಬೋದು, ಈ ಎಲ್ಲ ಕಾಲೇಜುಗಳಲ್ಲಿ ನಮ್ಮ ಸಿವಿಲ್ ಕಲಿತಂಥ ವಿದ್ಯಾರ್ಥಿಗಳಿಗೂ ಈ ಅವಕಾಶ ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಅಸೋಸಿಯೇಷನ್ ಅಲ್ಲದೆ ಮತ್ತು ಇಲ್ಲಿ ಗುಲ್ಬರ್ಗದಲ್ಲಿ ಯಾರು ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ ಇದ್ದಾರೆ, ಈ ಒಂದು ಕಾರ್ಯಕ್ರಮಕ್ಕೆ ಮುಕ್ತವಾಗಿ ಅವಕಾಶ ಇದೆ. ಅವ್ರು ಬರಬೇಕು ಇರ್ಬೇಕು ಅನ್ನೋದು ಯಾವುದೂ ಇಲ್ಲ. ಇದರ ಈ ಒಂದು 2 ದಿನ ಕಾರ್ಯಕ್ರಮಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿ SRJ steel ವತಿಯಿಂದ ಅವರು ನಮ್ಮ ಕಾರ್ಯಕ್ರಮಕ್ಕೆ ಈ ಒಂದು ನೀವು ಮಾಡ್ರಿ, ನಾವು ಇರ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಯವರು ಈ ಕಾರ್ಯಕ್ರಮಕ್ಕೆ ನಾವು ಇದಕ್ಕೆ ಇರ್ತೀವಿ ಅಂತ ಹೇಳಿ ಇವರು ಅಲ್ಲದೇನು ಅವರು ವೈಯಕ್ತಿಕವಾಗಿ ಅವರು ಸ್ವ ಇಚ್ಛೆಯಿಂದ ಈ ಕಾರ್ಯಕ್ರಮಕ್ಕೆ ಅನೇಕ ಈ ಒಂದು ಕಟ್ಟಡ ಕಾರ್ಮಿಕರಾಗ್ಬೋದು ಮತ್ತು ನಮ್ಮ ಕಟ್ಟಡ ಸಾಮಗ್ರಿಗಳ ಸಂಗ್ರಾಹಕರಿರ್ಬೋದು, ಡೀಲರ್ಸ್ ಇರ್ಬೋದು, ಡಿಸ್ಟ್ರಿಬ್ಯೂಟರ್ ಇರ್ಬೋದು, ಈ ಕಾರ್ಯಕ್ರಮದಲ್ಲಿ ವಿವಿಧ ನಾವು 250-300 ಜನ ಅಂತ ಅಂದ್ಕೊಂಡಿವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸ್ವಯಂ ಇದರಿಂದ ನಾವು ಈ ಪಾರ್ಟಿಸಿಪೇಟ್ ಆಗೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಸಾಕ್ಷಿ ಆಗ್ಬೇಕು. ನೀವು ಅವತ್ತಿನ ದಿನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ವಿಸ್ತಾರವಾದ ವರದಿಯನ್ನು 2 ದಿನದವಾಗಿ ಮತ್ತು ಅಲ್ಲಿ 15 ತಾರೀಕು ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಟಿದ್ದೀವಿ 9 ಗಂಟೆಗೆ. ಈ ಒಂದು ಇದರಲ್ಲಿ ಒಂದು 50 ಯೂನಿಟ್ ಬ್ಲಡ್ ಏನು ನಾವು ದೇಣಿಗೆಯಾಗಿ ಕೊಡ್ಬೇಕಾದ್ರೆ ನಮಗೂ ಸಮಾಜಕ್ಕೆ ನಮ್ಮದು ಅದು ಒಂದು ಬ್ಲಡ್, ಯಾಕಂದರೆ ಬ್ಲಡ್ ಅಂದರೆ ಎಲ್ಲರಿಗೂ ನೀಡಾದಂಥ ಯಾವ ವ್ಯಕ್ತಿಗೆ ಯಾವ ರಕ್ತ ಬೇಕಾಗ್ತಂತ. ಹಾಗಾಗಿ ನಮ್ಮ ಕಡೆಯಿಂದ ಒಂದು ಸಣ್ಣ ಕೊಡುಗೆ ಅಂತೇಳಿ ಅಸೋಸಿಯೇಷನ್ ಕಡೆಯಿಂದ ಹೀಗಾಗಿ ಅದೊಂದು ಕಾರ್ಯಕ್ರಮ 9 ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಅದಾದ ನಂತರ ಒಂದು ವಿಶ್ವೇಶ್ವರ ಒಂದು ಜನ್ಮ ಎಲ್ಲ ಅಸೋಸಿಯೇಷನ್ ಎಲ್ಲ ಸೇರಿ ಒಂದು ವಿಶ್ವೇಶ್ವರಯ್ಯ ಅವರ ಜನ್ಮದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಹೀಗಾಗಿ ನೀವು ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾದವರು ನಿಮ್ಲಿಂತ ನಮಗೆಲ್ಲ ಹೈಲೈಟ್ ಆಗೋದು. ಹೀಗಾಗಿ ನೀವು ತಾವೆಲ್ಲ ಇದಕ್ಕೆ ಭಾಗಿಯಾಗಬೇಕು, ನಿಮ್ಮದು ಒಂದು ಕೊಡುಗೆ ಇರಬೇಕಂತೇಳಿ ಇದರಲ್ಲಿ ನಾವು ಕಲಬುರಗಿ ಸಿವಿಲ್ ಅಸೋಸಿಯೇಷನ್ ವತಿಯಿಂದ ಮನವರಿಕೆ ಮಾಡ್ತಾ ಇದ್ದೀವಿ.
ಅಸೋಸಿಯೇಷನ್ ಸೆಕ್ರೆಟರಿ ಅವರು. ನಾವು ಪ್ರತಿ ವರ್ಷ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಕಡೆಯಿಂದ ಇಂಜಿನಿಯರ್ಸ್ ಡೇ ಅಂತ ಸರ್ ಎಂ ವಿಶ್ವೇಶ್ವರ ಅವರ ಬರ್ತ್ ಆ್ಯನಿವರ್ಸರಿಗೆ ಸೆಲೆಬ್ರೇಟ್ ಮಾಡ್ತೇವೆ. ಅದೇ ರೀತಿ ಈ ವರ್ಷ 2 ದಿನದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಮುಖ್ಯವಾಗಿ 14ನೇ ತಾರೀಕು ಆಲ್ ಓವರ್ ಕರ್ನಾಟಕ ಒಂದು ಅಸೋಸಿಯೇಷನ್ ಇದೆ, KPCA ಅಂತ ಅಂದ್ಬಿಟ್ಟು. ಅವ್ರ ಜೊತೆಗೆ ನಾವು ವಾಕಥಾನ್ ಟೀಮನ್ನು ಇಟ್ಕೊಂಡು ಹೆಲ್ತ್ ಅವೇರ್ನೆಸ್ ಒಂದು ಕ್ಯಾಂಪ್ ಆಗಿ ಮಾಡಬೇಕಂತಂದು ವಾಕಥಾನ್ ಒಂದು 200 ಮೆಂಬರ್ಸ್ ನಮಗೆ ನಮ್ಮ ಜೊತೆ ಬರ್ತಾರೆ. ಇದು ಸ್ಟಾರ್ಟ್ ಆಗೋದು 14ನೇ ತಾರೀಕು 7 ಗಂಟೆಗೆ ಜಗತ್ ಸರ್ಕಲಿಂದ, ಸರ್ದಾರ್ ವಲ್ಲಭಾಯ್ ಪಟೇಲ್ ಚೌಕಿಂದ ವಿಶ್ವೇಶ್ವರ ಭವನ್ನಲ್ಲಿ ಮುಕ್ತಾಯಗೊಳ್ಳುತ್ತೆ. ಇದಾದಮೇಲೆ 14ನೇ, 15ನೇ ತಾರೀಕು ಇಂಜಿನಿಯರ್ಸ್ ಡೇ ದಿವಸ ನಾವು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ ಇಟ್ಕೊಂಡಿದ್ದೀವಿ. ಸುಮಾರು ಒಂದು 50 ಯೂನಿಟ್ ಆಫ್ ಬ್ಲಡ್ ಡೊನೇಟ್ ಮಾಡಬೇಕಂತ ಡಿಸೈಡ್ ಆಗಿದೆ. ಸಾಕಷ್ಟು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಎರಡು ಥೀಮ್ ಅಂತಂದರೆ, ಒಂದು ಹೆಲ್ತ್ ಅವೇರ್ನೆಸ್ ಮತ್ತು ಒಂದು positive attitude towards social activity towards the society ಅಂತ. ಇದರಲ್ಲಿ ನಾವು ಮುಖ್ಯವಾಗಿ ಇಂಜಿನಿಯರಿಂಗ್ ಕಾಲೇಜಸ್ ಮತ್ತು ಪಾಲಿಟೆಕ್ನಿಕ್ ಸ್ಟೂಡೆಂಟ್ಸಿಗೆ ಕರೆದಿದ್ದೀವಿ. ಅದ್ರ ಜೊತೆಗೆ ನಮ್ಮ ಡೀಲರ್ಸ್, ಡಿಸ್ಟ್ರಿಬ್ಯೂಟರ್ಸ್ ಮತ್ತು ಮ್ಯಾನುಫ್ಯಾಕ್ಚರರ್ಸ್ ಸಾಕಷ್ಟು ಜನ ಸ್ವ ಇಚ್ಛೆಯಿಂದ ಬಂದ್ಬಿಟ್ಟು ಪಾಲ್ಗೊಳ್ತಿದ್ದಾರೆ. ಈಗ ಮುಖ್ಯವಾಗಿ ಇದಕ್ಕೆ SRJ world of steel ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ನವರು ಸ್ಪಾನ್ಸರ್ಸ್ ಆಗಿ ಮುಂದೆ ಬಂದಿದ್ದಾರೆ. ಸೊ ಎಲ್ಲ ಇವರ ಕೋಆಪ್ರೇಷನಿಂದ, ಸ್ಪಾನ್ಸರ್ಶಿಪ್ಪಿಂದ ಮತ್ತು ಮೀಡಿಯಾ ಅವರ ಬೆಂಬಲದಿಂದ ಈ ಕಾರ್ಯಕ್ರಮ ಸಕ್ಸಸ್ಫುಲ್ಲಾಗಿ ಆಗೊಳ್ಳುತ್ತೆ ಅಂದ್ಕೊಂಡಿದ್ದೀವಿ. ನಮಗೆಲ್ಲ ಸಪೋರ್ಟ್ ಬೇಕು. Thank you.